ಹಾಕಿ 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 ಹಾಕಿ.
ಆಯ್ತು, ಅಷ್ಟೇನೆ ಅದು.
ಅಷ್ಟೇನಾ?
ಹಾ,
ಏನು ಇನ್ನೂ ಒಂದು ಪೂರ್ತಿ ಆಗ್ಬೇಕು ಲೋಡು.
ತಿರ್ಗಾ ಮತ್ತೆ ಹಾಕ್ಬೇಕು.
ಹಾಂ ಹಾಂ, ಹಾಕಿ ಹಾಕಿ. ಯಾವ ಯಜಮಾನ್ರೆ?
ನಮ್ದು ಕೆ ಜಿ ಟೆಂಪಲ್, ಇಂಡಿಸ್ಕೆರೆ ಗೊಲ್ರಟ್ಟಿ.
ಕೆ ಜಿ ಟೆಂಪಲ್, ಗುಬ್ಬಿ ತಾಲೂಕೆ.
ಹಾ, ಗುಬ್ಬಿ ತಾಲೂಕು.
ಹಾಂ, ಅಲ್ಲಿ ಅಲ್ಲಿಂದ ಬರ್ತೀರಾ?
ಹಾ, ಅಲ್ಲಿಂದ ಬರ್ತೀವಿ.
ಕೆ ಜಿ ಟೆಂಪಲ್ ಸೋಮವಾರ ದನಗಳ ಸಂತೆ ನಡೆಯುತ್ತಲ್ಲ, ದನಗಳ ಸಂತೆ, ಎಮ್ಮೆ ಸಂತೆ ನಡೆಯುತ್ತೆ, ಸೀಮೆ ಹಸು ನಡೆಯುತ್ತೆ.
ಹಾ, ದನಗಳು ಸಂತೆ ಬರ್ತಾವಲ್ಲ. ಹಾ, ಎಲ್ಲ ನಡೆಯುತ್ತೆ.
ನಾವೆಲ್ಲ ಬರ್ತಾ ಇರ್ತೀವಿ, ಹೋಗ್ತಾ ಇರ್ತೀವಿ ನಾವು.
ಹಾ, ಅಲ್ಲಿಂದ ಮುಂದೆ ಇಂದ್ರಿಸ್ಕೆರೆ ಗೊಲ್ರಟ್ಟಿ.
ಹ್ಞೂ, ಹೌದಲ್ಲ? ಅಲ್ಲ, ತಗೊಂಡ್ರಾಗಲೇ ಇತ್ತ ಎಲ್ಲಿಗೆ ತೊಗೊಂಡೋಗ್ತೀರಿ ಇದನ್ನ?
ಅವ್ರು ತಗೊಂಡೋಗ್ತಾರೆ, ನಾವು ನಾವು ಕೊಟ್ಟು.
ಓ, ನೀವು ಕೊಟ್ಬಿಟ್ರಾ? ಹಾಂ, ಸರಿ ಸರಿ ಸರಿ.
ಹ್ಮ್,
ಯಾವ ಕಡೆ ಅವರು? ಆಂಧ್ರನಾ?
ಆಂಧ್ರ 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 ಅವರು.
ಆಂಧ್ರ ಆಂಧ್ರ. ಹ್ಞೂ ಹ್ಞೂ. ನೋಡಿ, ಆಂಧ್ರದಲ್ಲಿ ಹಲಸಿನ ಮರನೇ ಇಲ್ಲ.
ಹೌದು
ಎಲ್ಲೋ ಒಂದೋ ಸಿಂಗಲ್ ಬಿಟ್ರೆ ಅಲ್ಲಿ ನೋಡಿ ಮರನೇ ಇಲ್ಲ.
ಹೌದು, ಮರನೇ ಇಲ್ಲ, ಮರನೇ ಇಲ್ಲ. ಹೌದು.
ಹ್ಞೂ. ಎಲ್ಲರಿಗೂ ನಮಸ್ಕಾರ. ದಿನಾಂಕ ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು. ನಾನಿವತ್ತು ಚೇಳೂರಿಗೆ ಬಂದಿದ್ದೀನಿ. ಪ್ರತಿ ಗುರುವಾರ ಶುಕ್ರವಾರ ಇಲ್ಲಿ ಚೇಳೂರಲ್ಲಿ ಎ ಪಿ ಎಂ ಸಿ ಯಾರ್ಡಲ್ಲಿ ಹಲಸಿನ ಹಣ್ಣಿನ ಸಂತೆ ನಡೆಯುತ್ತೆ. ಈಗಾಗಲೇ ಸಂತೆ ಪ್ರಾರಂಭ ಆಗಿದೆ. ಚೇಳೂರು ಸಿದ್ದು ಹಲಸು ಈಗಾಗಲೇ ಪ್ರಖ್ಯಾತಿ ಪಡೆದುಕೊಂಡಿದೆ. ನಾಡಿನ ಮೂಲೆ ಮೂಲೆಗೆ ಇದರ ರುಚಿ ಹೋಗಿದೆ. ಇಡೀ ಇಂಡಿಯಾ ದೇಶಕ್ಕಿದು ಒಂದಲ್ಲ ಒಂದಿನ ಚೇಳೂರು ಹಲಸು ಪರಿಚಯ ಆಗುತ್ತೆ. ಕಾರಣ ಏನಪ್ಪಾ ಅಂದರೆ, ಇದು ಕೆಂಪು ತೊಳೆ, ಆರೋಗ್ಯಪೂರ್ಣವಾಗಿರುತ್ತೆ, ರುಚಿಯಾಗಿರುತ್ತೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗಿರುತ್ತೆ. ಹಾಗಾಗಿ ಚೇಳೂರು ಹಲಸು ತುಂಬ ಈಗಾಗಲೇ ಪ್ರಖ್ಯಾತಿ ಪಡೆದುಕೊಂಡಿದೆ. ಸ್ನೇಹಿತರೆ, ಒಂದು ಹಣ್ಣಿನ ಮುಖಾಂತರ ಇಡೀ ಊರೂರೇ ಪರಿಚಯ ಆಗುತ್ತೆ, ಇಡೀ ಊರೂರೇ ಪ್ರಖ್ಯಾತಿ ಆಗುತ್ತೆ. ಹ್ಮ್ ಒಂದು ಹಣ್ಣು. ಇಲ್ಲಿ ಬನ್ನಿ ಬನ್ನಿ ಬನ್ನಿ, ಇರ್ಲಿ ಇಲ್ಲಿ ಬನ್ನಿ
ನಾವೇ ಕಣೋ ಮೇನು ಸಿದ್ದು ಹಲಸು ಥರ ಕೆಂಪು ಹಲಸು ಕೊಡೋದು.
ಅಲ್ವಾ?
ಕೆಂಪು ಹಲಸು ಯಾರಿಗೆ ಬೇಕಾದ್ರೂ.
ಏನ್ ನೀವು ಸಂತೆ ಸ್ವಲ್ಪ ಜೋರಾಗಿದೆ ಇವತ್ತಲ್ವಾ?
ಹ್ಞೂ ಸರ್, ತುಂಬ ಜೋರಾಗಿದೆ.
ಅಲ್ವಾ? ಹೋದ ವಾರ ಕಂಪೇರ್ ಮಾಡಿದ್ರೆ ಈಗ ಸ್ವಲ್ಪ ಸ್ವಲ್ಪ ಜಾಸ್ತಿ ಅಲ್ವಾ?
ಹಾಂ, ಈ ವಾರ ಜಾಸ್ತಿ ಇದೆ ಸರ್, ಜೋರು ಜಾಸ್ತಿ ಇದೆ.
ಹ್ಮ್ ಹ್ಮ್
ನಾವೆಲ್ಲ ಕೆಂಪು ಹಲಸು ಕೊಡೋರು, ಬುಕ್ಕಿಂಗ್ ಮಾಡ್ತಾ ಇದ್ದೀವಿ ಎಲ್ಲರಿಗೂ.
ಹೌದಾ? ಹಾಂ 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 ಹ್ಞೂ
ಬೇರೆ ಕಡೆಯಿಂದ ತುಂಬ ಜನ ಫೋನ್ ಮಾಡ್ತಾ ಇದ್ದಾರೆ ಸರ್, ಸಪ್ಲೈ ಕೊಡೋಕ್ಕಾಗ್ತಾ ಇಲ್ಲ
ಸರ್, ಯಾವ ಯಾವ ರಾಜ್ಯದಲ್ಲಿ ಬರ್ತಾರೆ ಸರ್?
ಸರು.
ಹ್ಞೂ, ಹಗರಿ ಬೊಮ್ಮನಹಳ್ಳಿ, ಹಗರಿ ಬೊಮ್ಮನಹಳ್ಳಿ, ಹಾಂ, ರಾಣಿ ಬಿಜಾಪುರ, ಹುಬ್ಳಿ, ಬ ಹಾಂ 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 ಹಾಂ, ಕಡಪ ಅಲ್ವಾ?
ಇವ್ರದ್ದು ಯಾವರು? ಹಗರಿಬೊಮ್ಮನಹಳ್ಳಿ, ರಾಣಿಬೆನ್ನೂರಿಂದ ಬರ್ತಾರೆ, ಹುಬ್ಳಿ ಹುಬ್ಳಿಯಿಂದ ಬರ್ತಾರೆ, ಬಿಜಾಪುರದಿಂದ ಬರ್ತಾರೆ, ಬೆಂಗಳೂರಿಂದ ಬರ್ತಾರೆ, ಆಂಧ್ರ ಪ್ರದೇಶ ಜಾಸ್ತಿ, ಹೊಸಪೇಟೆಯವರು ನೋಡಿ, ಕಡಪ ಇವರು ಹೊಸಪೇಟೆಯವರು ಎಲ್ಲ ಬರ್ತಾರೆ.
ಕಡಪ, ಕಲ್ಲೂರು. ಹೌ ಹೌದಾ? ಹಾಂ, ಅಲ್ಲ, ಮಹಾರಾಷ್ಟ್ರದಿಂದ ಬರ್ತಾರಲ್ವ?
ಇಲ್ಲಿ ಬಂದು ಮಹಾರಾಷ್ಟ್ರದಿಂದಲೂ ಬರ್ತಾರೆ.
ಹಾಂ ಹಾಂ,
ಪ್ರತಿಯೊಬ್ಬರಿಗೂ ಇಲ್ಲಿ ಬಂದಾರು ಮಾರ್ಕೆಟಲ್ಲಿ ಇರುತ್ತೆ.
ನೋಡಿ ನೋಡಿ
ಕಾಯಿ ಯಾವ್ಯಾವ ಕಲರ್ ಬೇಕು ಅಂತ ಹೇಳ್ತಾರೆ, ನೋಡ್ಕೊಂಡು ನಾವು ಕೊಡಿಸ್ತಾ ಇರ್ತೀವಿ.
ಅಲ್ವಾ? ಹಾಂ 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 ಹಾಂ, ಇರ್ಲಿ ಇರ್ಲಿ.
ತುಂಬ ತುಂಬ ಜನ ಫೋನ್ ಮಾ ತುಂಬ ಜನ ಫೋನ್ ಮಾಡ್ತಾರೆ, ಗೊತ್ತಾ?
ಹೌದು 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 ಹೌದು. ಯಾಕಂದ್ರೆ ಕಮ್ಯುನಿಕೇಶನ್ ಇರ್ಬೇಕಲ್ಲ, ಮಾಹಿತಿ ಇರ್ಬೇಕಲ್ಲ ಸರ್. ಹಿಂಗಾಗಿ ನೋಡಿ, ಒಂದು ಹಣ್ಣಿನ ಮುಖಾಂತರ ಇಡೀ ಊರೇ ಊರೇ ಪ್ರ ಇದಾಗ್ಬಿಡ್ತಲ್ಲ ಅಲ್ವಾ? ಚೇಳೂರು ಅನ್ನೋದು ಅಲ್ವಾ ಸರ್?
ಚೇಳೂರು ಹಲಸು ಅಂದ್ರೆ, ಸಿದ್ದು ಹಲಸು ಅಂದ್ರೆ ಫೇಮಸ್.
ಮುಂದೊಂದು ದಿನ ಸರ್, ಮುಂದೊಂದು ದಿನ ಒಳ್ಳೆ.